ಇನ್ನು ಕಾವ್ಯ ಮತ್ತು ಗಿಲ್ಲಿ ನಡುವೆ ಈಗ ಮದುವೆ ಈಗ ಫಿಕ್ಸ್ ಆಯ್ತು ಅಂತ ಹೇಳ್ಬೋದು. ಹೌದು, ಈಗ ಈ ಬಿಗ್ ಬಾಸ್ ಒಳಗೆ ಪ್ರೀತಿ ಮಾಡ್ತಿದ್ರು. ಈಗ ಸದ್ಯ ಗಿಲ್ಲಿ ಕುಟುಂಬದವರು ಮತ್ತು ಕಾವ್ಯ ಕುಟುಂಬದವರು ಎಲ್ಲರೂ ಕೂಡ ಬಂದರು. ಈ ಸಂದರ್ಭದಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಹೇಳಿದ್ದಾರೆ. ಹೌದು, ಕಾವ್ಯ ಗಿಲ್ಲಿ ಮದುವೆ ಆಗಬೇಕು ಅಂತ ಅಭಿಮಾನಿಗಳೆಲ್ಲ ಒತ್ತಾಸೆ ಮೇರೆಗೆ ಈಗ ಇದು ಮಾಡ್ತಿದ್ರು. ಸದ್ಯ ಅಭಿಮಾನಿಗಳ ಆಸೆ ಏನಿದೆ ಅದನ್ನೇ ನೋಡೋಣಂತೆ, ಹೊರಗಡೆ ಬಂದ ಮೇಲೆ ಕೂಡ ಇವರಿಬ್ಬರು ಪ್ರೀತಿ ವ್ಯಕ್ತಪಡಿಸಿ ಇದು ಮಾಡೋಣಂತೆ ಅಂತ ಕೂಡ ಹೇಳಿದ್ದಾರೆ. ಅದೇ ಖುಷಿಯಲ್ಲಿ ಕಾವ್ಯ ಅಂತೂ ಗಿಲ್ಲಿನ ಹಗ್ ಮಾಡೇ ಖುಷಿ ಪಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯಕ್ಕೆ ಇವರಿಬ್ಬರು ಹಂಗಾರೆ ಮದುವೆ ಆಗ್ತಾರೆ ಅಂಬುದು ಕಾದು ನೋಡಬೇಕಾಗುತ್ತೆ. ಇನ್ನೊಂದು ಕಡೆ ಇವರಿಬ್ಬರು ಮದುವೆ ಆಗ್ಬಿಟ್ರೆ ನಿಶಾಂತು ನಿಜಕ್ಕೂ ಕೂಡ ಕಣ್ಣೀರು ಹಾಕ್ಬಿಡ್ತಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಕೂಡ ಒಂದಾಗ್ಬೋದು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಮನೆ ಒಳಗಡೆ ಬಂದಂಥ ಇವರು ತಂದೆ ತಾಯಿನೂ ಸಹ, ಗಿಲ್ಲಿ ತಂದೆ ತಾಯಿನೂ ಸಹ ಹೌದು, ಕಾವ್ಯನ ಇಷ್ಟಪಡ್ತೀರ ಆಯಿತು ಬಾರಪ್ಪ ಹೊರಗಡೆ ಮಂಡ್ಯ ಸ್ಟೈಲಲ್ಲೇ ಮದುವೆ ಮಾಡ್ಬಿಡೋಣ ಅಂತ ಹೇಳಿದ್ರೆ, ಖಂಡಿತ ಮದುವೆ ಮಾಡಬೇಕು ನೀವು ಅಂತ ಕೇಳಿ ಗಿಲ್ಲಿನೂ ಕೂಡ ಕೇಳಿದ್ದಾನೆ. ಇನ್ನೊಂದು ಕಾವ್ಯ ತಂದೆ ತಾಯಿ ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಸದ್ಯದಲ್ಲಿ ಇವರಿಬ್ಬರು ಕೂಡ ಹೊರಗಡೆ ಬಂದ ನಂತರ ಮದುವೆ, ಇವರ ಪ್ರೀತಿ ಹೀಗೆ ಕಂಟಿನ್ಯೂ ಆದರೆ, ಬಿಗ್ ಬಾಸ್ ಮನೆ ಒಳಗಡೆಯಿಂದ ಹೊರಗಡೆನೂ ಬಂದು ಹಿಂಗೆ ಕಂಟಿನ್ಯೂ ಆದರೆ ಖಂಡಿತ ಇವರಿಬ್ಬರು ಮದುವೆ ಮಾಡ್ತಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾದರೆ ಅಭಿಮಾನಿಗಳ ಪ್ರಕಾರ ಏನಾಗಬೇಕು? ಅಭಿಮಾನಿಗಳು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ. ಅದು.